ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ದಾಂಡೇಲಿ ನಗರದ ಜನತೆಗೆ ಹಾಗೂ ಪರಿಸರಕ್ಕೆ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನಿಂದ ಹೊರಬೀಳುವ ರಾಸಾಯನಿಕ ನೀರು ಮತ್ತು ದಿನಂಪ್ರತಿ ಯಂತ್ರಗಳು ಉಗುಳುವ ರಾಸಾಯನಿಕ ಮಿಶ್ರಿತ ಧೂಳೆ ಕಂಟಕವಾಗಿರುವ ಲಕ್ಷಣಗಳು ಪೂರಕವಾಗಿದ್ದು, ಇದಕ್ಕೆ ಇಂಬು ಕೊಡುವಂತೆ ದಾಂಡೇಲಿಯ ಸ್ಥಳೀಯ ಪ್ರಗತಿಪರರು ಹೇಳಿರುವ ಪ್ರಕಾರ ದಾಂಡೇಲಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿನಿಂದ ದಿನಂಪ್ರತಿ ಮಿಲ್ಲಿನ ಪಕ್ಕದಲ್ಲಿ ಇರುವ ಹಳ್ಳಕ್ಕೆ ರಾಸಾಯನಿಕ ನೀರು ಬಿಡುಗಡೆ ಮಾಡ್ತಾ ಇದ್ದಾರೆ ಎಂಬುದಕ್ಕೆ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿನಿಂದ ಹೊರಬೀಳುವ ನೀರು ಪಕ್ಕದಲ್ಲಿ ಇರುವ ಹಳ್ಳಕ್ಕೆ ಸೇರ್ತಾ ಇರೋದ್ರಿಂದ ಈ ಹಳ್ಳದ ನೀರಿನ ಬಣ್ಣವೇ ಹಳದಿ ಬಣ್ಣಕ್ಕೆ ತಿರುಗಿ ಇದೇ ನೀರು ಹಳ್ಳದ ನೀರು ಕಾಳಿ ನದಿಗೆ ಸೇರ್ತಾ ಇದ್ದು, ಇದೇ ನೀರನ್ನ ದಾಂಡೇಲಿ ನಗರದ ಜನತೆ ಹಾಗೂ ಕುಡಿಯುವುದಕ್ಕೆ ಹಾಗೂ ಬಹುಪಯೋಗಿ ಕೆಲಸಕ್ಕೆ ಉಪಯೋಗಿಸ್ತಾ ಇದ್ರಿಂದ ಬಹುಶಃ ಭಾಗಶಃ ಜನತೆಯ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಸಾಧ್ಯತೆಗಳು ಇದೆ ಎಂಬುದಕ್ಕೆ ಪೂರಕ ಅಂಶಗಳು ಇದೆ. ಮತ್ತೊಂದು ಕಡೆ ಈ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿನಿಂದ ದಿನಂಪ್ರತಿ ಹೊರಸೂಸುವ ರಾಸಾಯನಿಕ ಮಿಶ್ರಿತ ಧೂಳು ಕೂಡ ಹೆಚ್ಚಾಗ್ತಾ ಇದ್ದು, ಜನತೆಯ ಉಸಿರಾಟದ ಮೇಲೆ ದುಷ್ಪರಿಣಾಮ ಬೀರಿರುವ ಲಕ್ಷಣಗಳ ಉದಾಹರಣೆಗಳು ಕೂಡ ಇದೆ. ಇನ್ನೊಂದು ಕಡೆ ದಾಂಡೇಲಿ ನಗರದಾದ್ಯಂತ ಒಂದು ರೌಂಡ್ ಸಂಚಾರ ಮಾಡಿದ್ರೆ ಸಾಕು, ಕೆಟ್ಟ ವಾಸನೆ ಕೂಡ ಬರ್ತಾ ಇದ್ದು, ಇದರಿಂದ ಮಕ್ಕಳ ಮೇಲೆ ದುಷ್ಪರಿಣಾಮ ಬೀರುವ ಸಾಧ್ಯತೆ ಇದೆ. ಇದಕ್ಕೆ ಸ್ಪಷ್ಟ ಉದಾಹರಣೆ ಎಂಬಂತೆ ಇಲ್ಲಿ ವಾಸ ಮಾಡುವ ಬಹುತೇಕರಿಗೆ ಉಸಿರಾಟದ ಸಮಸ್ಯೆ ಜೊತೆಗೆ ವಿವಿಧ ಆರೋಗ್ಯ ಸಮಸ್ಯೆಗಳು ಕೂಡ ಇರುವುದಕ್ಕೆ ಸರ್ಕಾರಿ ಹಾಗೂ ಖಾಸಗಿ ಆಸ್ಪತ್ರೆಗಳ ದಾಖಲಾತಿ ಹಾಗೂ ಮೆಡಿಕಲ್ ಶಾಪ್ಗಳಲ್ಲಿ ಖರೀದಿ ಮಾಡುವ ಮಾತ್ರೆ ಹಾಗೂ ಔಷಧಿಗಳನ್ನ ಅವಲೋಕನೆ ಮಾಡಿದಾಗ ಇದು ಕಲುಷಿತ ನೀರು ಮತ್ತು ಉಸಿರಾಟದ ತೊಂದರೆಯಿಂದ ಸಂಭವಿಸಬಹುದಾದ ತೊಂದರೆಯಿಂದಲೇ ಆಗಿರುವ ಲಕ್ಷಣಗಳು ಗೋಚರಿಸಿದ್ದು, ಆರೋಗ್ಯ ಪರಿಸರಕ್ಕೆ ಹಾನಿಯಾಗಿರುವ ಸಾಧ್ಯತೆ ಇದೆ. ಇನ್ನೊಂದು ಕಡೆ ನಗರಸಭೆಯಿಂದ ಯುಜಿಡಿ ಸ್ಕೀಮ್ ಮಾಡಲಾಗಿದ್ದು, ವಿಪರ್ಯಾಸ ಅಂದ್ರೆ ಈ ವಿಷಯುಕ್ತ ನೀರನ್ನು ಕೂಡ ಪೈಪ್ ಮೂಲಕ ಹಳ್ಳಕ್ಕೆ ಬಿಟ್ಟಿರುವ ವಾಸ್ತವಗಳು ಬೆಳಕಿಗೆ ಬಂದಿದೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು ಇಲ್ಲಿನ ಸ್ಥಳೀಯರ ಮನವಿ ಮೇರೆಗೆ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ರಾಜ್ಯ ಪರಿಸರ ಮಾಲಿನ್ಯ ನಿಗಮದ ಅಧ್ಯಕ್ಷರು ಆದ ನರೇಂದ್ರ ಸ್ವಾಮಿ ಹಾಗೂ Karwar ಪರಿಸರ ಮಾಲಿನ್ಯ ಅಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ವೀಕ್ಷಕರೇ, ನಾನಿವಾಗ ಇರ್ತಕ್ಕಂಥದ್ದು ಒಂದು ರೀತಿ ದಾಂಡೇಲಿಯ ಒಂದು ರೀತಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ರೀತಿ ಪ್ಲ್ಯಾಂಟ್ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ರೀತಿ ಹಳ್ಳ. ಇದು ಆ್ಯಕ್ಚುಲಿ ಒಂದು ರೀತಿ ಹಳ್ಳ, ಸಣ್ಣ ನೀರಾವರಿ ಇಲಾಖೆಗೆ ಬರುತ್ತೋ ಅಥವಾ ಯಾವುದಕ್ಕೆ ಬರುತ್ತೋ ಗೊತ್ತಿಲ್ಲ. ವಿಶೇಷವಾಗಿ ಇದೊಂದು ಹಳ್ಳ, ನದಿ ಹಳ್ಳ. ಈ ನೀರು ಹೋಗಿ ಕಾಳಿ ಒಂದು ರೀತಿ ಕರಿ ಹಳ್ಳಕ್ಕೆ ಸೇರುತ್ತೆ, ಕರಿಬಳೆಗೆ ಅಂತಾರೆ. ಆದರೆ ವಿಶೇಷವಾಗಿ ಕರಿ ಹೊಳೆಯ ಒಂದು ರೀತಿ ಕಲರ್ಗೂ ಈ ಕಲರ್ಗೂ ಭಾರಿ ಡಿಫ್ರೆನ್ಸ್ ಇದೆ. ಮತ್ತೆ ವಿಶೇಷವಾಗಿ ಇನ್ನೊಂದು ನಂಗೇನು ಅನುಮಾನ ವ್ಯಕ್ತ ಆಗ್ತಾ ಇದೆ ಅಂದ್ರೆ, ಈ ಒಂದು ನೀರಿನ ಕಲರ್ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಈ ದಾಂಡೇಲಿಯಿಂದ ನೋಡಿ, ಈಗ ದಾಂಡೇಲಿ ಇದು ತೋರಿಸ್ತಾ ಇದ್ದೀನಿ, ಅಲ್ಲಿರ್ತಕ್ಕಂಥ ಕೆಮಿಕಲ್ ನೀರು ಸಹ ಇಲ್ಲಿಗೆ ಬಂದು ಬೀಳ್ತದೆ.
ಆ, ಈಗ ನಾನು ನೇರವಾಗಿ ತೋರಿಸ್ತಾ ಇದ್ದೀನಿ. ಆ ನೀರು ಸಹ ಬಂದು ಇದೆಲ್ಲ ಫುಲ್ ಕಾಂಪೌಂಡು ಒಳಗಡೆ ಅಲ್ಲಿರ್ತಕ್ಕಂಥ ಏನು ಯೂಸ್ ಮಾಡ್ತಾವ್ರೋ, ಏನು ಕೆಮಿಕಲ್ ನೀರು ಯೂಸ್ ಮಾಡ್ತಾವ್ರೋ ಅಥವಾ ಅದೆಲ್ಲ ಬಂದು ಹಳ್ಳಕ್ಕೆ ಸೇರಿ ಒಂದ್ ರೀತಿ ವಿಷಯುಕ್ತವಾಗಿ ಗ್ರೌಂಡ್ ವಾಟರ್ದು ವಿಶೇಷವಾಗಿ ಒಳಚರಂಡಿ ಇದು ಸಹ ಒಂದ್ ರೀತಿ ಈ ಒಂದು ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನ ಒಳಗಡೆ ಸಿ ಬರ್ತಕ್ಕಂಥ ನೀರು ಸಪ್ರೇಟು ಇದಿದೆ. ಈ ನೀರು ಸಹ ಒಂದ್ ರೀತಿ ಓವರ್ಫ್ಲೋ ಇದೈತಲ್ಲ, ಈ ಓವರ್ಫ್ಲೋ ಪೈಪು ಸಹ ಒಂದ್ ರೀತಿ ನೋಡಿ ಇಲ್ಲಿ ಓವರ್ಫ್ಲೋ ಆಗಿ ಇದು ಸಹ ಒಂದ್ ರೀತಿ ಹಳ್ಳಕ್ಕೆ ಹೋಗ್ತಕ್ಕಂಥ ಪರಿಸ್ಥಿತಿ ಒಳಗಿದೆ. ಇದು ವ್ಯವಸ್ಥೆ. ಆದಾಗ್ಯೂ ಸಹ ಯಾಕೆ ಕಣ್ಮುಚ್ಚಿ ಕುಲ್ತಿದೆ ಪರಿಸರ ಮಾಲಿನ್ಯ ಇಲಾಖೆ ಅಧಿಕಾರಿಗಳು, ಮತ್ತೆ ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ ಏನ್ ಮಾಡ್ತಾ ಇದೆ, ಮತ್ತೆ ಈ ಹಳ್ಳಕ್ಕೆ ಸಂಬಂಧಿಸಿದ ಸಣ್ಣ ನೀರಾವರಿ ಇಲಾಖೆ ಏನ್ ಮಾಡ್ತಾ ಇದೆ ಅಂತಕ್ಕಂಥದ್ದೇ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಎಲ್ಲ ಒಂದ್ ಕಡೆ ಅವರು ಸಹ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡ್ರೇನೋ ಅನಿಸ್ತಾ ಇದೆ. ಹಾಗಾಗಿ ನಾವು ಮಾತ್ರ ಸುಮ್ಮನೆ ಬಿಡೋದಿಲ್ಲ. ನೋಡಿ, ಅಂಡರ್ ಗ್ರೌಂಡ್ ವಾಟರ್ ಇಂದ ಇದು ಸಹ ಹಳ್ಳಕ್ಕೆ ಹೋಗ್ತಾ ಇದೆ. ಇದರಲ್ಲಿ ಸಾಕಷ್ಟು ಜಲಚರಗಳು ವಾಸ ಮಾಡ್ತವೆ. ಇಂಥ ಪರಿಸ್ಥಿತಿಲಿ ಯಾವ ರೀತಿ ಅಂತಕ್ಕಂಥದ್ದೇ ಗೊತ್ತಾಗ್ತಾ ಇಲ್ಲ ವೀಕ್ಷಕರೇ. ಸಾಕಷ್ಟು ಜಲಚರಗಳು ವಾಸ ಮಾಡ್ತವೆ ಈ ಒಂದು ಹಳ್ಳ ಕೊಳ್ಳಗಳಲ್ಲಿ, ಸಾಕಷ್ಟು ಬೆಳೆಗಳಿಗೆ ಇದಾಗ್ತವೆ. ಇಂಥ ಸಂದರ್ಭದಲ್ಲಿ ಈ ರೀತಿ ಯೂಸ್ ಮಾಡಿರ್ತಕ್ಕಂಥ ನೀರು ಈ ರೀತಿ ಇದಾಗ್ಬಿಟ್ರೆ ಯಾವ ರೀತಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮತ್ತೆ ಆ, ನೋಡಿ, ಈಗ ನಾನು ನೇರವಾಗಿ ತೋರಿಸ್ತಾ ಇದ್ದೀನಿ, ಆ ನೀರು ಡೈರೆಕ್ಟ್ ಆಗಿ ಬಂದು ಹಳ್ಳಕ್ಕೆ ಹೋಗ್ತದೆ, ಹಳ್ಳಕ್ಕೆ ಹೋಗಿ ನದಿಗೆ ಹೋಗ್ತದೆ. ಇದೇನಾ ವ್ಯವಸ್ಥೆ ಅಂತಕ್ಕಂಥದ್ದೇ ಗೊತ್ತಾಗ್ತಾ ಇಲ್ಲ. ಆಫ್ ಮಾಡು. ನೇರವಾಗಿ ತೋರಿಸ್ತಾ ಇದ್ದೀನಿ, ಇದು ಕರಿವಳೆ, ಆ ದಾಂಡೇಲಿಯ ಒಂದ್ ರೀತಿ ಪ್ರಮುಖ ಜೀವನದಿ ಅಂದ್ರೆ ತಪ್ಪಾಗ್ಲಾರ್ದು. ಆದರೆ ಎಲ್ಲೊಂದ್ ಕಡೆ ದಾಂಡೇಲಿಯ ಒಂದ್ ರೀತಿ ವಾಸಿಗಳಿಗೆ ಇಲ್ಲಿರ್ತಕ್ಕಂಥ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನ ಆ ಬಂದಿರ್ತಕ್ಕಂಥ ಅಲ್ಲಿರ್ತಕ್ಕಂಥ ಯೂಸ್ ಮಾಡಿರ್ತಕ್ಕಂಥ ನೀರು ಮತ್ತೆ ಅಲ್ಲಿರ್ತಕ್ಕಂಥ ವಾಸನೆಯಿಂದ ಎಲ್ಲೋ ಒಂದ್ ಕಡೆ ಜನತೆಯ ಆರೋಗ್ಯ ದೃಷ್ಟಿಗೆ ಹಾನಿ ಆಯ್ತೇನೋ ಅನ್ಸ್ತಾ ಇದೆ. ಉದಾಹರಣೆ ನಾನು ಡಿಫ್ರೆನ್ಸ್ ತೋರಿಸ್ತಾ ಇದ್ದೀನಿ ನೋಡಿ ವೀಕ್ಷಕರೇ. ಈಗ ಇದು ಕರಿವಳೆ ಸಾಕಷ್ಟು ಶುದ್ಧವಾಗಿದೆ. ಆದರೆ ಆ ಕರಿವಳೆಗೆ ಸೇರ್ತಕ್ಕಂಥ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಆ ಪಕ್ಕದಲ್ಲೇ ಆದೋಗಿರ್ತಕ್ಕಂಥ ಬಹುತೇಕ ಆ ಹಳ್ಳಗಳ ಪರಿಸ್ಥಿತಿ ಸಾಕಷ್ಟು ಅದ್ರ ಬಣ್ಣನೇ ಚೇಂಜ್ ಆಗ್ಬಿಟ್ಟಿದೆ, ಆಯ್ತಾ. ಮತ್ತೆ ಸಾಕಷ್ಟು ಅಲ್ಲಿರ್ತಕ್ಕಂಥ ಕೆಮಿಕಲ್ ಯುಕ್ತ ನೀರು ಹೋಗ್ತಾವೇನೋ ಅನ್ನಿಸ್ತಾ ಇದೆ. ಆದಾಗ್ಯೂ ಸಹ ಈ ಪರಿಸರ ಮಾಲಿನ್ಯ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾವ್ರೆ ಮತ್ತೆ ತಹಶೀಲ್ದಾರ್ ಏನ್ ಮಾಡ್ತಾವ್ರೆ ಅಂತಕ್ಕಂಥದ್ದೇ ತುಂಬಾ ಉಪರ್ಯಾಸ. ಹಾಗಾಗಿ ಈ ದಯವಿಟ್ಟು ಇನ್ಮೇಲಾದ್ರೂ ಸಹ ಆ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಇಂದ ಬರ್ತಕ್ಕಂಥ ಏನಾರು ಆ ಕೆಮಿಕಲ್ ಏನಾದ್ರು ಬರ್ತಾ ಇದೆ ದಯವಿಟ್ಟು ತಡೆಗಟ್ಟಬೇಕು. ನೋಡಿ, ಹಳ್ಳ ಜಸ್ಟ್ ನೀವು ಡಿಫ್ರೆನ್ಸ್ ಆಗೋದಾದ್ರೆ ಮನೆ ಅಧಿಕಾರಿಗಳಿಗೆ ಒಂದು ಕ್ಲೂ ಕೊಡ್ತೀನಿ, ಪರಿಸರ ಮಾಲಿನ್ಯ ಅಧಿಕಾರಿಗಳಿಗೆ ಬಣ್ಣನೇ ಚೇಂಜ್ ಆಗ್ಬಿಟ್ಟಿದೆ. ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಬಲ್ಲಿ ಅಕ್ಕಪಕ್ಕದಲ್ಲಿ ಬರ್ತಕ್ಕಂಥ ಒಂದು ಹಳ್ಳಗಳ ಇದು ಬಣ್ಣ ಚೇಂಜ್ ಆಗಿದೆ. ಆದ್ರೆ ನೋಡಿ ನದಿದು ಪರಿಸ್ಥಿತಿ ಯಾವ ರೀತಿ ಇದೆ. ಹಾಗಾಗಿ ದಯವಿಟ್ಟು ಆ ಅಲ್ಲಿರ್ತಕ್ಕಂಥ ಕೆಮಿಕಲ್ ಯುಕ್ತ ನೀರೆಲ್ಲ ಹಳ್ಳಕ್ಕೆ ಬರುತ್ತೆ, ಆ ಹಳ್ಳ ಸೇರಿ ನದಿಗೆ ಸೇರುತ್ತೆ. ಎಲ್ಲೋ ಒಂದ್ ಕಡೆ ಇದು ಸಾಕಷ್ಟು ಒಂದ್ ರೀತಿ ಬರ್ತಕ್ಕಂಥದ್ದು ಜನರ ಆರೋಗ್ಯ ಮೇಲೆ ದುಷ್ಪರಿಣಾಮ ಬೀಳುತ್ತೆ. ಅದ್ರ ಜೊತೆಗೆ ನದಿಗಳಲ್ಲಿ ವಾಸ ಮಾಡ್ತಕ್ಕಂಥ ಒಂದ್ ರೀತಿ ಜಲಚರಗಳ ಮೇಲೆ ಆ ದುಷ್ಪರಿಣಾಮ ಬೀರಿ ಆ, ಸಾಕಷ್ಟು ಪರಿಸರ ಅವ್ಯವಸ್ಥೆ ಆಗುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಮಸ್ಕಾರ. ಪೇಪರ್ ಮಿಲ್ಲಿಂದ ಪಕ್ಕ ಒಂದ್ ರೀತಿ ಹಳ್ಳ ಹರಿತಾ ಇದೆ,
ಹೌದು,
ಆ ಹಳ್ಳಕ್ಕೇನೋ ನೀರು ಹೋಗ್ತಾ ಇದೆ ಅಂತ ಒಂದ್ ಸುದ್ದಿ, ಒಂದ್ ಕಡೆ ಸ್ಮೆಲ್ದು, ಒಂದ್ ಕಡೆ ಆ ಯು ಜಿ ಡಿ ಹೊರ ಯು ಜಿ ಡಿ ಇದೈತಲ್ಲ, ಅದರಿಂದನೂ ಸಹ ಒಂದು ಚರಂಡಿ ನೀರು ಸಹ ಯು ಜಿ ಡಿ ಉಪಯೋಗಿಸಿರೋದು ಹಳ್ಳಕ್ಕೆ ಹೋಗ್ತಾ ಇದೆ.
ನೀರು ಕಲುಷಿತ ಆಗ್ತಾ ಇದೆ. ಹಾಂ, ಹಾಂ.
ಹಳ್ಳ ಆ ವಿಷಕಾರಿಕ ಹಳ್ಳದ ನೀರು ಇದಕ್ಕೆ ಹೋಗ್ತಾ ಇದೆ, ಎಲ್ಲಿಗೆ?
ಹೌದು. ಹಾಂ ಹಾಂ
ನದಿಗೆ. ಇಷ್ಟೆಲ್ಲ ಇದಿದ್ದಾವೆ. ಮತ್ತು ಆರೋಗ್ಯದ್ದು ಸಹ ಸಮಸ್ಯೆ ಇದೆ ಅಂತ ಇದಿದೆ.
ಹಾಂ ಈ ಒಂದು ಪೌಡ್ರ್ ಒಂದು ಬೀಳ್ತದೆ.
ಪೌಡ್ರು
ಬೂದಿ ಟೈಪ್, ಹೌದು.
ಎಲ್ಲಿಗೆ? ಇಡೀ ದಾಂಡೇಲಿಗೆ.
ಎಲ್ಲ ಗಾಡಿ ಗೀಡಿ ನಿಲ್ಸಿದ ಗ್ಲಾಸ್ ಮೇಲೆಲ್ಲ ಕಾಣಿಸ್ತದೆ.
ಹೌದಾ?
ಹಾಂ.
ಹಾಂ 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 ಏನು ಪೌಡ್ರ್ ಅದು?
ಮತ್ತು ಅದು ಒಂದು ಅವ್ರು ಏನು ಯೂಸ್ ಮಾಡ್ತಾರಲ್ಲ ಆ ಬೂದಿ, ಇದು ಹೊಗೆ, ಅದ್ರಲ್ಲಿಂದ ಬೂದಿ ಏನು ಬರ್ತದೆ ಅದು ಹಾರ್ತದೆ ಎಲ್ಲ ಕಡೆ.
ಹಾಂ, ಮನೆ ಮೇಲೂ ಎಲ್ಲ ಎಲ್ಲರ ಮೇಲೂ ಸಣ್ಣ ಸಣ್ಣ ಇದ್ರ ಮೇಲೂ ಎಲ್ಲರ ಮೇಲೆ ಬೀಳುತ್ತೆ.
ಹಾಂ, ಸಣ್ಣ ಕಡಿಮೆ ಪ್ರಮಾಣ ಇದೆ. ಮೊದಲು ಭಾಳ ಇತ್ತು ಅದು, ಭಾಳ ಸರ್ತಿ ಕಂಪ್ಲೇಂಟ್ ಎಲ್ಲ ಮಾಡಿ
ಯಾವಾಗಿಂದ ಸಮ ಯಾವಾಗಿಂದ ಸಮಸ್ಯೆ ಐತದ್ರಿ ಅದು?
ಸುಮಾರು ವರ್ಷದಿಂದ ಇದೆ ಅದು.
ಹೌದಾ?
ಹೌದು.
ಹಾಂ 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 ಹ್ಞೂ ಹ್ಞೂ. ಮತ್ತೆ ಇನ್ನೇನು ಸಮಸ್ಯೆ ಇದೆ? ಹಳ್ಳಕ್ಕೆ ಆ ವಿಷಕಾರಿಕೆ ನೀರು ಹೋಗ್ತಾ ಇರೋದು ನಿಜನಾ?
ಹೌದು, ಭಾಳ ವರ್ಷದಿಂದ ಹೋಗ್ತಾ ಇತ್ತು. ಏನೇನೋ ಚೇಂಜ್ ಮಾಡಿ ವಾಪಸ್ ಬಂದ್ ಮಾಡಿದರು.
ಹಾಂ.
ಯಾರು ಅದರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ರು, ಅವರು ಬುಕ್ ಮಾಡಿದರು, ಏನು ಜಾಬ್ ಕೊಟ್ಟರು, ಹೀಗೆಲ್ಲ ಆಗಿದೆ ಅದು.
ಮತ್ತು ಅವರು ಇವರು ಪರಿಸರ ಮಾಲಿನ್ಯ ಇಲಾಖೆ ಅಧಿಕಾರಿಗಳು ಏನು ಮಾಡ್ತಾವ್ರೆ ಸರ್?
ಹಾಂ. ಏನಿಲ್ಲ, ಬರೋದು ನೋಡೋದು ಹೋಗೋದು, ಅವ್ರದ್ದು ಏನಿಲ್ಲ. ಅವರು ಮಂತ್ಲಿ ಸಿಗ್ತದೆ, ಅವ್ರು ಯಾರೂ ಬರೋಲ್ಲ.
ಹಾಂ, ಪರಿಸರ ಮಾಲಿನ್ಯ ಇಲಾಖೆ ಅಧಿಕಾರಿಗಳು ಮಂತ್ಲಿ ತಗೋತಾವ್ರೆ.
ಹೌದು ಹೌದು.
ಯಾರ ಹತ್ರ ಸರ್? ಅಲ್ಲಿ ಇವರು ಕಂಪ್ನಿಯವರೇ ಕೊಡ್ತಾವ್ರೆ?
ಕಂಪ್ನಿಯವರು ಕೊಡ್ತಾರೆ. ಈಗ ಮತ್ತೊಂದು ಈ ಒಂದು ಇಲ್ಲಿ ಮೇನ್ ಜೈನ್ ರೋಡಿಗೆ ಒಂದು ಮಂದಿರ ಇದೆ, ಅಲ್ಲೇ ಒಂದು ಅವರು ಆ ಇದರ ಬಗ್ಗೆ ಒಂದು ಕ್ಯಾಲ್ಕುಲೇಷನ್ ಮೀಟರ್ ಎಷ್ಟು ಅದರ ಪರಿಣಾಮ ಆಗ್ತದೆ ಏನು ಅದು ಮಾಡ್ಲಿಕ್ಕೆ ಒಂದು ಮಾಡಿದ್ದಾರೆ.
ಹಾಂ
ಸುಮ್ಮನೆ ಹೆಸರಿಗೆ ಅದು ವರ್ಕೇ ಆಗೋದಿಲ್ಲ ಅದು.
ಹಾಂ ಹಾಂ.
ಹ್ಞೂ.
ಒಟ್ಟಾರೆ ಏನಪ್ಪ ಅಂತಂದರೆ ಇದು ಓಕೆ, ಒಂದು ಕಡೆ ಕಾರ್ಮಿಕರು ಕೆಲಸ ಕೊಟ್ಟಿದೆ, ಓಕೆ, ಅದಕ್ಕೆ ಅಪ್ರಿಷಿಯೇಟ್ ಮಾಡೋಣ. ಆದರೆ ಅದ್ರ ಜೊತೆಗೆ ಮ
ಕಾರ್ಮಿಕರ ಕೆಲಸ ಕೊಟ್ಟಾರೆ, ಆದರೆ ಕಾರ್ಮಿಕರಿಗೆ ವಸತಿ ಇರುವುದು ಈ ಒಂದು ನಲ್ವ ಐವತ್ತು ವರ್ಷದಿಂದ ಸೀಟಿನ ಮನೆ, ಒಂದು ಲ್ಯಾಟ್ರಿನಿಗೆ ಒಂದು ಆರು ಏಳು ಮನೆ ಲಿಂಕ್, ಹಾಂ, ಶೆಡ್ದಲ್ಲಿದ್ದಾರೆ.
ಹಾಂ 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 ಹಾಂ
ಆದರೆ ಇವರು ಎಲ್ಲ ಕಡೆ ಸಿ ಎಸ್ ಆರ್ ಯೋಜನೆಯಲ್ಲಿ ದುಡ್ಡು ಹಂಚ್ತಾರೆ, ಆದರೆ ಕಾರ್ಮಿಕರಿಗೆ ಯಾವುದೇ ರೀತಿ ಸವಲತ್ತು ಇಲ್ಲ.
ಕಾರ್ಮಿಕರ ಇಲಾಖೆದ್ರು ಸಮಸ್ಯೆ ಇದೆ.
ಹೌದು ಹೌದು, ಭಾಳ ಇದೆ ಅಲ್ಲಿ.
ಮತ್ತು
ಅದು ಕ್ವಾರ್ಟರ್ಸ್ ಏನು ಇದ್ದಾವಲ್ಲ, ಒಂದು ಐವತ್ತಾರು ಮೂವತ್ತು ಮೂವತ್ತೈದು ವರ್ಷ ಹಳೇದು, ಆ ಹಿಂದೆ ಸೀಟ್ದಲ್ಲಿ ಏನು ಕಟ್ತಿದ್ರಲ್ಲ ಅದೇ ಮನೆ.
ಹಾಂ, ಈಗ ಪರಿಸರ ಮಾಲಿನ್ಯ ಇಲಾ ಇಲಾಖೆಯಿಂದ ಏನಾದ್ರು ತೊಂದರೆ ಆಗಿ ಯಾರು ತೀರ್ಕೊಂಡಿರ್ತಕ್ಕಂಥ ನಿದರ್ಶನಗಳು ಏನಾದ್ರು ಇದಾವ?
ಹಾಂ.
ಸತ್ತೋಗಿರೋವು ಆ ಮಾಲಿನ್ಯದಿಂದ, ಹೆಲ್ತ್ ಎಫೆಕ್ಟ್ ಹೊಡೆದಿರ್ತಕ್ಕಂಥವು?
ಇಲ್ಲ ಇಲ್ಲ, ಈಗ ಏನಾಗ್ತಾವ ಅಂತ ಆದರೂ ಸಹ ಒಳಗಿನ ಒಳಗೆ ಮುಗಿಸಿ ಬರ್ತಾರೆ, ಹೊರಗೆ ಬರ್ಲಿಕ್ಕೆ ಕೊಡೋದಿಲ್ಲ.
ಹಾಂ ಹಾಂ ಹಾಂ. ಅಲ್ಲ, ಇದ್ರ ಬಗ್ಗೆ ಇಷ್ಟೆಲ್ಲ ಆದರೂ ಯಾಕೆ ಧ್ವನಿ ಎತ್ತಿಲ್ಲ ಯಾರೂ? ನೀವು ಯಾಕೆ ಧ್ವನಿ ಎತ್ತಿಲ್ಲ?
ಇಲ್ಲ, ಪ್ರಾಬ್ಲಮ್ ಏನಂತ ಹೇಳಿ
ಹಾಂ
ಅವರು ದೊಡ್ಡ ಕಂಪ್ನಿ, ಅವ್ರ ಜೊತೆ ನಾವು ಫೈಟ್ ಮಾಡ್ಲಿಕ್ಕೆ ಹೋದರೆ ದೇಶಪಾಂಡೆ ಗೀಶ್ಪಾಂಡೆ ಪೊಲೀಸ್ ಎಲ್ಲ ಅವ್ರ ಜೊತೆ, ನಾವು ಇರೋದು ಒಬ್ಬರೇ ಆಗಿ.
ಹಾಂ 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 ಹಾಗೆ.
ಹೀಗಾಗಿ ಯಾರು ಅಲ್ಲೇ ದನಿ ಎತ್ತುತ್ತಾರಲ್ಲ ಅವ್ರಿಗೆ ಏನು ಕೊಡೋದು ಕೊಟ್ಟು ಅವ್ರಿಗೆ ಕಳಿಸ್ಬಿಡ್ತಾರೆ, ಮುಗೀತು.
ಓ ಹಿಂಗೆ.
ಹಾಂ
ಈಗ ಒಟ್ಟಾರೆ ಏನಪ್ಪ ಅಂತಂದರೆ ಮಾಲಿನ್ಯ ಸ್ವಲ್ಪ ತಡೆಗಟ್ಟಬೇಕು ಅಂತ ನಿಮ್ಮ ಅಭಿಪ್ರಾಯ.
ಹಾಂ, ಮಾಲಿನ್ಯ ಅದರಿಂದ ಹೆಲ್ತಿಗೆ ಎಫೆಕ್ಟ್ ಆಗ್ತದೆ, ಆರೋಗ್ಯಕ್ಕೆ.
ಹಾಂ, okay sir, okay okay, thank you sir.
ಮತ್ತು ಈಗ ಉದ್ಯೋಗ ಸರ್, ಏನು ಉದ್ಯೋಗ ಕೊಡ್ತಾ ಇದ್ದಾರಲ್ಲ ಅಲ್ಲಿ ಲೋಕಲ್ಲಿಗೆ ಯಾರಿಗೂ ಉದ್ಯೋಗ ಇರಲ್ಲ.
ಹಾಂ ಹಾಂ ಹಾಂ. ಉತ್ತರ ಕನ್ನಡ ಜಿಲ್ಲೆ ದಾಂಡೇಲಿ
ಹಾಂ, ಹೇಳಿ ಹೇಳಿ.
ಸರ್. ಇಲ್ಲಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿಂದ ಇಲ್ಲಿ ನಗರದ ಜನತೆಗೆ ಅಲ್ಲಿ ಬರ್ತಕ್ಕಂಥ ನೀರು, ಕಲುಷಿತ ನೀರು ಮತ್ತು ಬೀಳ್ತಕ್ಕಂಥ ಒಂದು ರೀತಿ ಧೂಳಿಂದ ಸಾಕಷ್ಟು ತೊಂದರೆ ಆಗ್ತಾ ಇದೆ.
ಹಾಂ
ಹಾಗಾಗಿ ವರದಿ ಮಾಡ್ತಾ ಇದ್ದೆ.
ಹಾಂ
ಹಾಗಾಗಿ ತಾವು ಈಗ ಹೊಸದಾಗಿ ಪರಿಸರ ಮಾಲಿನ್ಯ ನಿಗಮ ಮಂಡಳಿ ಅಧ್ಯಕ್ಷರು, ತಾವೇನಾದ್ರು ಈ ಕಡೆ ಭಾಗದಕ್ಕೆ ಏನಾದ್ರು ಭೇಟಿ ಕೊಟ್ಟು ಪರಿಶೀಲನೆ ಮಾಡ್ತೀರಾ ಸರ್? ತಾವೇನಾದ್ರು ಟೂರು?
ನೋಡ್ತೀನಪ್ಪ, ಆ ಕಡೆ ಬಂದಾಗ ನೋಡ್ತೀನಿ. ಇಲ್ಲಾಂದ್ರೆ ನಮ್ಮ ಆಫೀಸರ್ಸ್ ಕಳಿಸ್ತೀನಿ.
ಹಾಂ ಸರ್, ಆಫೀಸರ್ಸ್ ಹೇಳ್ತಾವ್ರೆ ಏನೂ ಇಲ್ಲ, ಸಮಸ್ಯೆ ಇಲ್ಲ ಅಂತ ಮೇಲ್ನೋಟಕ್ಕೆ ಇದು ಮಾಡ್ತಾವ್ರೆ. ಆರೋಗ್ಯ ಆರೋಗ್ಯ ಮೇಲೆ ಸಿಕ್ಕಾಪಟ್ಟೆ ದುಷ್ಪರಿಣಾಮ ಬೀಳ್ತಾವೆ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ಥಳೀಯರ ಆರೋಪ ಸರ್.
ಹ್ಞೂ ನಾನು I will see first cross check ಮಾಡಿ ಆಮೇಲೆ I will come back to.
ಹಾಂ ಸರ್, ಈ ವರದಿ ಅಂತೂ ತಮ್ಮ ಹಾಕ್ತೀನಿ ಸರ್, ದಯವಿಟ್ಟು ನೋಡಿ sir please.
That's okay. ಅದಕ್ಕೆ ಅಧಿಕಾರಿಗಳಿದ್ದಾರೆ, ಮಾಡ್ತಾರೆ.
ಹಾಂ ಸರ್.
ನಾವು ಇಲ್ಲ ಅಂದರೆ ನಾನು ಮಾತಾಡ್ತೀನಿ ನೋಡಿ.
ಅದು ಹಾಗಾಗಿ ಏನು ಸರ್ ಅದೇನು ತಡೆಗಟ್ಟಿದ್ರು ಹಂಗೆ ಇತ್ತು ಸರ್ ಅದು?
ಅದು ಮಾನಿಟ್ರ್ ಮಾಡಿದ್ದೀವಿ, ಲ್ಯಾಬಿಗೂ ಸಬ್ಮಿಟ್ ಮಾಡಿದ್ದೀವಿ.
ಹಾಂ ಸರ್. ಹಾಂ ರೀ.
ಅವ್ರ ಕಡೆ ಎಲ್ಲ ಟ್ಯೂನ್ ಮಾಡ್ಕೊಳ್ಳಿ, ಯಾವುದು ಎಲ್ಲ ಎಲ್ಲ ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೀವಿ.
ಹಾಂ
ಅವರು ಅಲ್ಲೆಲ್ಲ ಕರೆಕ್ಟಾಗಿದೆ.
ಹಾಂ
ಇದು ಯಾವ ಧೂಳು ಅಂತ ಅದು ರಿಸಲ್ಟ್ ಬರಬೇಕೀಗ, ಅನಾಲಿಸಿಸ್ ಮಾಡಿರೋದು ಲ್ಯಾಬಿಂದ ಅನಾಲಿಸಿಸ್ ರಿಪೋರ್ಟ್ ಬಂದ ಮೇಲೆ ಫರ್ದರ್ ಏನು ಅಂತ ನೋಡಿ.
ಹಾಂ ರೀ. ಹಾಂ ರೀ. ಹಂಗಲ್ಲ ಸರ್, ಜೊತೆಗೆ ಆ ನೀರ್ದು ಏನೋ ಕಲುಷಿತ ನೀರ್ದು ಸ್ವಲ್ಪ ನೋಡಬೇಕಾಗಿತ್ತು ಸರ್. ಅದು ಈಗ ನಾನು ವಾಟರ್ ಸಪ್ಲೈ ಜೊತೆನೂ ಮಾತಾಡಿದೆ, ಅವರು ಹೇಳ್ತಾರೆ ಒಂದು ಟೆಸ್ಟೆಡ್ ಇದು ಮಾಡಿ ಅಂತ ಹೇಳಿದ್ದಾರೆ, ಅದನ್ನು ಕಳಿಸ್ತಾ ಇದ್ದೀವಿ ಸರ್ ಸ್ಯಾಂಪಲ್ಲು.
ಹಾಂ, ಓಕೆ.
ಹಾಗಾಗಿ ಯಾಕೆ ಸರ್ ಈ ರೀತಿ ಪದೇ ಪದೇ, ಯಾಕಪ್ಪ ಅಂದರೆ ದಾಂಡೇಲಿಲಿ ಈ ರೀತಿ ಯಾಕಪ್ಪ ಅಂದರೆ ಕ್ಯಾನ್ಸರ್ ಕಾರಕ ಅಂಶನೂ ಕಂಡು ಬರ್ತಾ ಇದೆ ಅಂತ ಸುದ್ದಿ.
ಇಲ್ಲ, ಅದೇ ಪೇಪರಲ್ಲಿ ಬಂದಿದ್ದಕ್ಕೆ ಮಾನಿಟ್ರಿಂಗ್ ಮಾಡ್ಸಿದ್ದೀವಿ.
ಹಾಂ ರೀ.
ಹಾಂ, ಮಾನಿಟ್ರಿಂಗ್ ಮಾಡ್ಸಿದ್ದಕ್ಕೆ ಈಗ ರಿಪೋರ್ಟ್ ಬಂದಮೇಲೆ ಪ್ಯಾರಾಮೀಟ್ರ್ ಎಲ್ಲ ಏನಿದೆ ಅಂತ ಚೆಕ್ ಮಾಡ್ತೀವಿ.
ಈ ಸುದ್ದಿ ಬಂದಿದ ತಕ್ಷಣ ಏನಾದ್ರು ತಿರುಗಿ ಏನಾದ್ರು ಇದು ಮಾಡ್ತೀರಾ ಸರ್, ಭೇಟಿ ಕೊಡ್ತೀರಾ ಸ್ಥಳಕ್ಕೆ ಈ ಕಡೆ ಎಲ್ಲ ಇದು ಮಾಡೋಕ್ಕೆ?
ಹ್ಞೂ, ಭೇಟಿ ಕೊಡ್ತೀವಿ.
ಹಾಂ ಸರ್.
ಆಮೇಲೆ ಸ್ಯಾಂಪಲು ಕಲೆಕ್ಟ್ ಮಾಡಿದ್ದೀವಿ ಮೊನ್ನೆ ಸ್ಟಾಕ್ ಮಾನಿಟ್ರಿಂಗ್, ಅದು ಸಿ ಎಮ್ ಸಿ ಮತ್ತು ಪೊಲೀಸ್ ಸ್ಟೇಷನ್ನು ಮತ್ತು ಹಾಸ್ಪಿಟ್ಲು ಮೇಲೆಲ್ಲ ಆಂಬಿಯೆಂಟ್ ಏರ್ ಕ್ವಾಲಿಟಿ ಮಾನಿಟ್ರಿಂಗ್ದು ರಿಸಲ್ಟ್ ಮಾಡಿದ್ದೀವಿ.
ಹಾಂ ರೀ. ಹಾಂ
ಸ್ಯಾಂಪಲ್ ತೊಗೊಂಡು ಲ್ಯಾಬಿಗೆ ಕಳಿಸಿದ್ದೀವಿ.
ಹಾಂ ಸರ್. ನೋಡಿ ಸರ್, ಒಟ್ಟಾರೆ ಜನಗಳು ಆರೋಗ್ಯ ರಕ್ಷಣೆ ಮಾಡ್ಕೊಕೊಡಿ ಸರ್, ಅಷ್ಟೇ ನಾವು ರಿಕ್ವೆಸ್ಟ್.
ಅದ್ರ ರಿಪೋರ್ಟು. ಹೌದು, ಮತ್ತೆ ಅದೇ ಈಗ ಇಂಡಸ್ಟ್ರಿ ಇರೋದೇ ಅಲ್ವಾ, ಸಿಸ್ಟಮಾಗಿ ನಡ್ಸ್ಕೋಬೇಕು, ಜನಕ್ಕೆ ಕೆಲಸ ಆಗಬೇಕು, ಯಾರಿಗೂ ತೊಂದರೆ ಆಗಬಾರ್ದು, ಆ ರೀತಿ ನಡ್ಕೊಂಡು ಹೋಗ್ಬೇಕು.
ಹಾಂ ಸರ್. ಹಾಂ ಸರ್. ಸರ್ ಮತ್ತೆ ಇನ್ನೊಂದು ವಾಸನೆಯುಕ್ತ ಅಂಶ ಬರುತ್ತೆ ನೋಡಿ ಸರ್, ಸ್ವಲ್ಪ ಸ್ಮೆಲ್ ಬರ್ತಾ ಇದೆ, ಅದೊಂದು ಕಂಪ್ಲೇಂಟ್ ಇದೆ ಸರ್.
ಹ್ಞೂ ಹ್ಞೂ ಹಾಂ, ಯಾವ ಥರ ಸ್ಮೆಲ್ಲು?
ಈಗ ನೋಡಿ ನೀವು ದಾಂಡೇಲಿಲಿ ಒಂದು ರೌಂಡ್ ಓಡಾಡಿ ಸರ್, ಒಂಥರ ಏನೋ ಬೇರೆ ಬೇರೆ ಎನ್ವೈರ್ನಮೆಂಟ್ಗೂ ಅಲ್ಲಿ ದಾಂಡೇಲಿಗೆ ಇರ್ತಕ್ಕಂಥ ಎನ್ವೈರ್ನಮೆಂಟ್ಗೂ ಸ್ವಲ್ಪ
ಹ್ಞೂ ದಾಂಡೇಲಿ ಅಂದರೆ ಈಗ ಟ್ರಕ್ಕು, ಟ್ರಾಫಿಕ್ಕು ಎಲ್ಲ ಧೂಳು, ಡಸ್ಟು ಸ್ವಲ್ಪ ಜಾಸ್ತಿ ಇದೆ.
ಸರ್ ಅದು ಬೇರೆ ಸರ್, what ever ಇದು ಸರ್ ಒಂಥರ ಬೇರೆ ಒಂಥರ ಕೊಳೆತ ಒಂದು ನಾರುತ್ತಿರುವ ಒಂದು ರೀತಿ, ಆ ರೀತಿ ಒಂದು ರೀತಿ ಸ್ಮೆಲ್ ಬರುತ್ತೆ ಸರ್.
ಹಾಂ. ಇಲ್ಲ ಇಲ್ಲ, ಇವರು ಏನು ಮಾಡ್ತಾರೆ, ಬಾಯ್ಲ್ ಮಾಡ್ತಾರಲ್ಲ ಮರದ್ದು ಮರದ್ದು ಚಿಪ್ಪಿಂಗ್ ಮಾಡಿ ಪಲ್ಪ್ ಮಾಡೋದಕ್ಕೆ ಬೇ ಕುಕ್ಕರ್ ಥರ ಅದನ್ನ ಬೇಯಿಸ್ತಾರೆ.
ಹಾಂ ಹಾಂ ಹಾಂ
ಆ ಟೈಮಲ್ಲಿ ಒಂದು ಸ್ಮೆಲ್ ಬರುತ್ತೆ.
ಅದೇನು ಸೈಡ್ ಎಫೆಕ್ಟ್ ಏನು ಇರಲ್ಲ ಸರ್ ಹೆಲ್ತ್ಗೆ?
ಅದೇನು ಅದೇನು ಸೈಡ್ ಎಫೆಕ್ಟ್ ಇರಲ್ಲ ಆ ಸ್ಮೆಲ್.
ಆಮೇಲೆ ಇನ್ನೊಂದು, ನೀವೇನು ಡ್ರೈನೇಜ್ ಸಿಸ್ಟಮ್ ಇದೆಯಲ್ಲ, ಆ ಡ್ರೈನೇಜ್ ಸಿಸ್ಟಮಲ್ಲಿ ಕೆಲವರು ಓವರ್ ಓವರ್ಟೇಜ್ ನೀರು ಹಳ್ಳಕ್ಕೆ ಬಿಟ್ಟಿದ್ದಾರೆ ಸರ್.
ಹ್ಞೂ. ಹಾಂ. ಹ್ಞೂ.
ಅದು
ಕರೆಕ್ಟ್. ಅದನ್ನ ನಾವು ಇವ್ರಿಗೂ ಲೆಟ್ರ್ ಬರ್ದಿದ್ದೀವಿ, ಸಿ ಎಮ್ ಸಿ ಅವ್ರಿಗೂ.
ನಿಮ್ಮ ವಾಟ್ಸಪ್ಗೆಲ್ಲ ಕಳಿಸಿ ನೋಡಿ ಸರ್ ಈಗ.
ಇಮಿಡಿಯೇಟ್ ಹಾಂ, ಇಮಿಡಿಯೇಟಾಗಿ ಸಿ ಎಮ್ ಸಿಗೂ ಒಂದು ಕಂಪ್ಲೇಂಟ್ ಕೊಡಿ.
ಹಾಂ ಸರ್.
ಎಲ್ಲ ಯು ಜಿ ಡಿದು ವೆಟ್ವೆಲ್ ಮಾಡಿ ಕನೆಕ್ಟ್ ಮಾಡಿ eight M L D S T P ಮಾಡಿದ್ದಾರೆ.
ಹಾಂ ರೀ.
ಆ ಎಸ್ ಟಿ ಪಿಗೆ ಕನೆಕ್ಷನ್ ತೊಗೋಬೇಕು.
ಹಾಂ, ಹಲೋ, ಹಾಯ್, ನಮಸ್ಕಾರ. ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ನಾನಿವತ್ತು ಮಾತಾಡ್ತಕ್ಕಂಥ ವಿಷಯ ಏನಪ್ಪ ಅಂತಂದರೆ, Karnataka ರಾಜ್ಯದಲ್ಲಿ ಅತ್ಯಂತ ನೈಸರ್ಗಿಕ ಮತ್ತು ಪ್ರವಾಸೋದ್ಯಮಗಳಲ್ಲಿ ಅತ್ಯಂತ ಹೆಸರುವಾಸಿ ಜಿಲ್ಲೆ ಒಂದು ರೀತಿ ಉತ್ತರ ಕನ್ನಡ ಜಿಲ್ಲೆ. ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ಪ್ರಮುಖ ಹಾಗೂ ಜನಪ್ರಿಯ, ವಿಶೇಷವಾಗಿ ಸಾಕಷ್ಟು ಪ್ರಾಮುಖ್ಯತೆ ಪಡೆದಿರ್ತಕ್ಕಂಥ ವಿಧಾನಸಭಾ ಕ್ಷೇತ್ರ ಹಳಿಯಾಳ ವಿಧಾನಸಭಾ ಕ್ಷೇತ್ರ. ಹಳಿಯಾಳ ವಿಧಾನಸಭಾ ಕ್ಷೇತ್ರದಲ್ಲಿ ದಾಂಡೇಲಿ ತಾಲೂಕು ಅಂತಕ್ಕಂಥದ್ದು ತುಂಬ ಉದ್ಯಮಕ್ಕೆ ತುಂಬ ಹೆಸರುವಾಸಿ ಮತ್ತು ಪೇಪರ್ಸ್ ಮಿಲ್ಗೂ ಸಹ ಹೆಸರುವಾಸಿ. ಬಹುಶಃ ಮತ್ತು ಭಾಗಶಃ ಇವತ್ತು ನಾನು ಮಾತಾಡ್ತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ಈ ದಾಂಡೇಲಿ ನಗರದ ನಿವಾಸಿಗಳಿಗೆ ಅದು ಯಾಕೋ ಏನೋ ಗೊತ್ತಾಗ್ತಾ ಇಲ್ಲ. ವಿಶೇಷವಾಗಿ ಅಲ್ಲಿ ಒಂದು ರೀತಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿಂದ ಬರ್ತಕ್ಕಂಥ ಒಂದು ರೀತಿ ಪಕ್ಕದಲ್ಲೇ ಒಂದು ರೀತಿ ಹಳ್ಳಗಳಿದಾವೆ. ಅಲ್ಲಿಂದ ಬಿಡಲಾಗಿ ತರ್ತಕ್ಕಂಥ ಒಂದು ರೀತಿ ನೀರು ಉಪಯೋಗ ಮಾಡಿರ್ತಕ್ಕಂಥ ಕಂಪ ಒಂದು ಆ ಒಂದು ಕಾರ್ಖಾನೆಯಲ್ಲಿ ಉಪಯೋಗ ಮಾಡಿರ್ತಕ್ಕಂಥ ಒಂದು ರೀತಿ ನೀರು ಏನಪ್ಪ ಆಗ್ತಾ ಇದೆ ಅಂದರೆ, ಸಾಕಷ್ಟು ಒಂದು ರೀತಿ ಆ ಆ ಒಂದು ಹಳ್ಳಕ್ಕೆ ಸೇರಿ ಹಳ್ಳದ ಒಂದು ರೀತಿ ಬಣ್ಣನೇ ಚೇಂಜ್ ಆಗ್ತಾ ಇದೆ. ಆ ಬಣ್ಣ ಚೇಂಜ್ ಆಗಿ ವಿಶೇಷವಾಗಿ ಹಳದಿ ಬಣ್ಣಕ್ಕೆ ತಿರುಗಿ ಆ ನೀರು ಒಂದು ರೀತಿ ಕಾಳಿ ನದಿಗೆ ಹೋಗ್ತಾ ಇದೆ. ಆ ಇದು ಎಲ್ಲೋ ಒಂದ್ ಕಡೆ ಮೇಲ್ನೋಟಕ್ಕೆ ಒಂದ್ ರೀತಿ ವಿಷಕಾರಿಯಾಗಿ ಆ ಆಗ್ತಾ ಇದೆ, ಕಲುಷಿತ ಆಗಿ ಇದಾಗ್ತಾ ಇದೆ, ರಾಸಾಯನಿಕ ವಸ್ತುಗಳು ಸೇರ್ತಾವೆ ಅನ್ನೋದಕ್ಕೆ ಸಾಕಷ್ಟು ಪೂರಕ ಆಗಿದೆ. ಮತ್ತೊಂದ್ ಕಡೆ ಆ ಕಾರ್ಖಾನೆಯಿಂದ ಬರ್ತಕ್ಕಂಥ ಒಂದ್ ರೀತಿ ಧೂಳು, ವಿಶೇಷವಾಗಿ ಅಗತ್ಯತೆಗೂ ಹೆಚ್ಚು ಧೂಳು ಬಂದು ಎಲ್ಲ ಒಂದ್ ಕಡೆ ಸಾಕಷ್ಟು ಒಂದ್ ರೀತಿ ಎಲ್ಲಂದ್ರಲ್ಲೇ ಕೂತ್ಕೋತಾ ಇರ್ತಕ್ಕಂಥದ್ದು, ಆ ಮತ್ತೆ ಉಸಿರಾಟದ ಮೇಲೆ ಸಾಕಷ್ಟು ದುಷ್ಪರಿಣಾಮ ಬೀಳ್ತಾ ಇರ್ತಕ್ಕಂಥದ್ದು ತುಂಬಾ ದುರ್ದೈವದ ಸಂಗತಿ. ಮತ್ತೆ ದಾಂಡೇಲಿ ನಗರಕ್ಕೆ ಎಂಟ್ರಿ ಕೊಟ್ಟರೆ ಸಾಕು, ಒಂದ್ ರೀತಿ ವಾಸನೆ, ಒಂದ್ ರೀತಿ ಕೆಟ್ಟ ವಾಸನೆ ಬೀರುತ್ತೆ ಎಲ್ಲೊಂದ್ ಕಡೆ. ಇದು ಸಹ ಮಕ್ಕಳ ಒಂದ್ ರೀತಿ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬಾರೋ ಒಂದ್ ರೀತಿ ಸಂಭವ ಇರುತ್ತೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ದಾಂಡೇಲಿಯಲ್ಲಿ ನಗರಸಭೆ ಇದೆ. ನಗರಸಭೆಯಲ್ಲಿ ಯು ಡಿ ಡಿ ಸ್ಕೀಮು ಸಹ ಆಗಿದೆ. ಆದರೆ ಅಲ್ಲಿರ್ತಕ್ಕಂಥ ಆ ಯು ಜಿ ಡಿ ಸ್ಕೀಮ್ನ ಒಂದ್ ರೀತಿ ಮೇಲ್ಛಾವಣಿಯ ನೀರನ್ನು, ವಿಶೇಷವಾಗಿ ಸಾಕಷ್ಟು ಕೆಟ್ಟ ನೀರಿರುತ್ತೆ, ಆ ನೀರು ಸಹ ಹಳ್ಳಕ್ಕೆ ಬಿಟ್ಟಿರ್ತಕ್ಕಂಥ ಉದಾಹರಣೆಗಳು ವಿಶೇಷವಾಗಿ ನಾನು ಮೊನ್ನೆ ಒಂದ್ ರೀತಿ ಅನ್ವೇಷಣಾ ವರದಿಗೆ ತೆರಳಿದ್ದಾಗ ಅದು ಕಂಡು ಬಂದಿದೆ. ಇಷ್ಟಾಗಿದ್ರು ಸಹ ನಾನು ಮೊನ್ನೆ ಈ ಬಗ್ಗೆ ಆ ವಿಶೇಷವಾಗಿ ಪರಿಸರ ಮಾಲಿನ್ಯ ಇಲಾಖೆ ಅಧಿಕಾರಿಗಳಿಗೆ ಕಾಲ್ ಮಾಡಿದೆ. ಅವ್ರು ಹೇಳ್ತಾರೆ ಯಾವುದೇ ರೀತಿ ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ. ಸರ್, ಆ ನಾ ಈಗ ನಾನ್ ನಿಮ್ಗೆ ಕೇಳೋದು, ನಿಜವಾಗೂ ನೀವು ಬರೇ ಆ ಬರೇ ಬಾಯಿ ಮಾತು ಹೇಳಿದ್ರೆ ಸಾಲ್ ಸರ್, ನೀವು ಎಷ್ಟು ಸಲ ಇನ್ಸ್ಪೆಕ್ಷನ್ ವರದಿ ಮಾಡಿದೀರಾ? ವಿಶೇಷವಾಗಿ ನಿಮ್ಮ ಅವಧಿಯಲ್ಲಿ ಎಷ್ಟು ಸಲ ತಾವು ಒಂದ್ ರೀತಿ ಆ ಇದ್ರ ಬಗ್ಗೆ ಆ ಗಮನ ಹರಿಸಿದ್ದೀರಾ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಮತ್ತೆ ಆ ನಗರಸಭೆ ಇಲಾಖೆ ಆಯುಕ್ತರಂತೆ ಪುಣ್ಯಾತ್ಮರು ಸರ್, ಈಗ ನಿಮ್ಗೆ ಆ ಹೊಸಾಗಿ ಬಂದಿದ್ದೀರಾ ಅಂತ ಕಾಣಿಸುತ್ತೆ. ವಿಶೇಷವಾಗಿ ಏನೇನ್ ಸಮಸ್ಯೆ ಇದೆ ಅನ್ನೋ ಅನ್ನೋದ್ರ ಬಗ್ಗೆ ತಾವು ಗಮನ ಹರಿಸ್ಬೇಕು ತಾನೆ ಆ ಆಯುಕ್ತರೆ. ವಿಶೇಷವಾಗಿ ಒಂದು ಯು ಜಿ ಡಿ ಸ್ಕೀಮ್ ಅಲ್ಲಿ ಇರ್ತಕ್ಕಂಥ ಉಪಯೋಗಿಸಿರ್ತಕ್ಕಂಥ ನೀರು ಹಳ್ಳಗೆ ಹೋಗ್ತಾ ಇದೆ, ಅದು ಕೆಟ್ಟ ನೀರು. ಆ ಹಳ್ಳ ಹೋಗಿ ಕಾಳಿ ನದಿಗೆ ಸೇರ್ತಾ ಇದೆ. ಕಾಳಿ ನದಿ ಪಾವಿತ್ರ್ಯತೆ ಒಂದ್ ರೀತಿ ಹಾಳಾಗಿ ವಿಶೇಷವಾಗಿ ಕಲುಷಿತ ಆಗೋದಕ್ಕೆ ಇದು ಸಹ ಒಂದ್ ರೀತಿ ಕಾರಣ. ಹಾಗಾಗಿ ಆ ಈಗ ನಾನು ಕೆಲವರು ಹೋರಾಟಗಾರರು ಕಾಲ್ ಮಾಡಿದ್ರು, ಅವ್ರು ಕೇಳಿದೆ ಯಾಕೆ ಮತ್ತೆ ಇಷ್ಟೆಲ್ಲ ಆದ್ರೂ ಸಹ ನೀವು ಯಾಕೆ ಆ ಒಂದ್ ರೀತಿ ಸುಮ್ಮನೆ ಇದ್ದೀರಾ ಅಂದಾಗ, ಸಾಕಷ್ಟು ಪ್ರಭಾವಿಗಳ ಒತ್ತಡ ಇದೆ, ಮತ್ತೆ ಅಧಿಕಾರಿಗಳೆಲ್ಲ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳು ವ್ಯಕ್ತಪಡಿಸಿದ್ರು. ನಮ್ಗೇನಪ್ಪಾ ಅಂತಂದ್ರೆ, ಈಗ ನಾನು ಒಂದು ಅನ್ವೇಷಣಾ ವರದಿ ಮಾಡಿದಾಗ ಬಹುತೇಕ ಜನ ವಿಶೇಷವಾಗಿ ಒಂದ್ ರೀತಿ ಆರೋಗ್ಯದ ಆ ಒಂದ್ ರೀತಿ ಸಾಂದ್ರತೆ ಹೆಚ್ಚು ಇದ್ ಮಾಡಿದಾಗ ವಿಶೇಷವಾಗಿ ದಾಂಡೇಲಿ ಬಹುತೇಕ ಜನ ಒಂದ್ ರೀತಿ ಉಸಿರಾಟದ ಸಮಸ್ಯೆಯಿಂದ ಬಳಲ್ತಾವ್ರೆ ಅಂತಕ್ಕಂಥದ್ದು ಸುದ್ದಿ ಬಂದಿದೆ. ಮತ್ತೆ ನೀರಿನಿಂದ ಬರ್ತಕ್ಕಂತ ಒಂದು ಕಾಯಿಲೆಗೂ ಸಹ ತುತ್ತಾಗ್ತಾವ್ರೆ ಅಂತಕ್ಕಂಥದ್ದು ಇದೆ. ಮತ್ತೆ ಶ್ವಾಸಕೋಶಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಗೂ ಸಹ ತುತ್ತಾಗ್ತಾವ್ರೆ ಅಂತ ಕಂಡು ಬಂದಿದೆ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಈ ಕ್ಲಿನಿಕ್ಗಳಲ್ಲಿ ಮತ್ತೆ ವಿಶೇಷವಾಗಿ ಹಾಸ್ಪಿಟಲ್ಗಳಲ್ಲಿ ನೀವು ಸಾಂದ್ರತೆ ಹೆಚ್ಚಿಸಿ, ಬಹುಶಃ ಇದಕ್ಕೆ ಈಗೇನು ಈ ಮೂರು ಅಂಶಗಳಿಗೆ ಸಂಬಂಧಿಸಿದ ಮಾತ್ರ ಇದಾಗ್ತವೆ. ಸೆಕೆಂಡ್ ಪಾಯಿಂಟ್, ಔಷಧಿ ಅಂಗಡಿಗಳಲ್ಲೂ ಸಹ ಇದಕ್ಕೆ ಸಂಬಂಧಿಸಿದ ಆ ಮಾತ್ರೆಗಳನ್ನು ಮಾತ್ರ ಖರೀದಿ ಮಾಡ್ತಾವ್ರಂತೆ. ಇಷ್ಟಾಗಿಯೂ ಸಹ ಆ ಒಂದು ಪುಣ್ಯಾತ್ಮರು ವಿಶೇಷವಾಗಿ ಆ ಪರಿಸರ ಮಾಲಿನ್ಯ ಅಧಿಕಾರಿಗಳು ಏನ್ ಮಾಡ್ತಾವ್ರೆ? ಹಾಗಾಗಿ ಈಗ ಮಾನ್ಯ ಪರಿಸರ ಮಾಲಿನ್ಯ ಮಂಡಳಿ ನಿಗಮ ಮಂಡಳಿ ಅಧ್ಯಕ್ಷ ಆಗಿರ್ತಕ್ಕಂಥ ಪಿ ನರೇಂದ್ರ ಸ್ವಾಮಿ ಸರ್ ಅವ್ರಿಗೆ ಗಮನಕ್ಕೆ ತಗೊಬಂದಿದ್ದೀನಿ. ದಯವಿಟ್ಟು ನಮ್ಮ ಪತ್ರಿಕಾ ಸಮೂಹದಿಂದ ಕೇಳೋದೇನಪ್ಪಾ ಅಂತಂದ್ರೆ, ನಮ್ಮ ಭಾರತ ವೈಭವ ದಿನಪತ್ರಿಕೆ ಮತ್ತೆ ಬಿ ವಿ ನ್ಯೂಸ್ ಮತ್ತೆ ಟಿವಿ ಟ್ವೆಂಟಿ ಫೋರ್ ನ್ಯೂಸ್, ರೈತ ಧ್ವನಿ ಮತ್ತೆ ಎಜೆ ಈ ಒಂದು ಎಲ್ಲಾ ಒಂದು ನ್ಯೂಸ್ ಸಮೂಹಗಳಿಂದ ಕೇಳೋದೇನಪ್ಪಾ ಅಂತಂದ್ರೆ, ದಯವಿಟ್ಟು ಈ ಅಂಶಗಳನ್ನ ತಡೆಗಟ್ಟಬೇಕು. ಮತ್ತೆ ಉತ್ತಮ ಆರೋಗ್ಯ ಪರಿಸರ ನಿರ್ಮಾಣ ಮಾಡೋದ್ರ ಕಡೆ ಆ ಪರಿಸರ ಮಾಲಿನ್ಯ ಇಲಾಖೆ ಅಧಿಕಾರಿಗಳು ಮತ್ತೆ ಆ ನಗರಸಭೆ ಇಲಾಖೆ ಅಧಿಕಾರಿಗಳು ಮುಂದಾಗಬೇಕು ಅಂತ ಹೇಳ್ಬಿಟ್ಟು ನನ್ನ ಒಂದ್ ರೀತಿ ವರದಿ. ನಮಸ್ಕಾರ, thank you Basavaraj.
ಇನ್ನಾದರೂ ಪರಿಸರ ಮಾಲಿನ್ಯ ಅಧಿಕಾರಿಗಳು ಹಾಗೂ ನಗರಸಭೆ ಅಧಿಕಾರಿಗಳು ಈ ಹಾನಿಕಾರಕ ಅಂಶವನ್ನ ತಡೆಗಟ್ತಾರಾ ಕಾದು ನೋಡಬೇಕಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.